ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ಪ್ರವೀಣ್ ಪ್ರಕಾಶ್ ನಿಂಗ್ನೂರ್ ಅಣ್ಣ.
ಯಾವ ಊರಣ್ಣ?
ಬೆಳವಿ ಅಣ್ಣ.
ಬೆಳವಿ. ಅಲ್ಲಲ್ಲಿ ಹೇಗಿವೆ ಅಣ್ಣ ಹುರಿಗಳು?
ಅಲ್ಲಲ್ಲಿನ ಹಲ್ಲಚ್ಚಿಲ್ಲ.
ಇನ್ನೂ ಅಲ್ಲಚ್ಚಿಲ್ಲ, ಅಲ್ಲಲ್ಲಿ ಹುರಿಗಳು.
ಹಾ, ಅಲ್ಲಲ್ಲಿ.
ಎಷ್ಟು ದಿನ ಆಯ್ತಣ್ಣ ತಂದು ನೀವು?
ತಂದು ಒಂದ್ 9 ತಿಂಗಳ ಆತಣ್ಣ.
9 ತಿಂಗಳಾಯ್ತು. ಎಲ್ಲಿಂದ ತಂದದಣ್ಣ?
ಇಲ್ಲೇ ಸುಲ್ತಾನ್ಪುರದಿಂದ ತಗೊಂಡ್.
ಸುಲ್ತಾನ್ಪುರದಿಂದ ತಂದಿರಿ. ಎಷ್ಟಾಗಿತ್ತಣ್ಣ ಅಲ್ಲಿ?
ಅಲ್ಲಿ 1.50 ಆಗಿತ್ತಣ್ಣ.
1.50 ಆಗಿತ್ತು. ಕೊಡೋದಿದ್ಯಾ ಊರಿನ?
ಹಾ, ಕೊಡೋದೇನ.
ಏನ್ ಹೇಳ್ತೀಯ ಅಣ್ಣ ಕಿಮ್ಮತ್ತೀಗ?
ಈಗ 5 ಲಕ್ಷ ಹೇಳ್ತಾವಣ್ಣ.
5 ಲಕ್ಷ ಹೇಳ್ತೀರಿ. ಕೊಡೋದು?
ಕೊಡೋದಣ್ಣ 3.5, 4 ಲಕ್ಷ ತನಕ ಬಂದ್ರೆ ಕೊಡು.
4 ಲಕ್ಷ ತನಕ ಬಂದ್ರೆ ಕೊಡ್ತೀರಾ?
ಹಾ.
ಮೊಬೈಲ್ ನಂಬರ್ ಹೇಳಣ್ಣ.
99.
99.
10.
10.
99.
99.
5184.
51.
84.
84.
ಅಶೋಕ್ ಬಾಬು ನಾಯ್ಕ್ ಇವರು 15 ರೂಪಾಯಿ ಕೊಟ್ಟಿದ್ದಾರೆ, ಇವ್ರಿಗೂ ಧನ್ಯವಾದಗಳು.
ಅಜ್ಜ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್ ಗ್ಯಾಳನವ್ರು.
ಗ್ಯಾಳನವರ್.
ಯಾವ ಅಜ್ಜ?
ಗೋಡಗೇರಿ.
ಗೋಡಗೇರಿ. ಹಲ್ಲಲ್ಲಿ ಹೇಗಿವೆ ಅಜ್ಜ?
ಅಲ್ಲ, ಎರಡಲ್ಲಿ ಹಲ್ಲು, ನಾಲ್ಕಲ್ಲಿ.
ನಾಲ್ಕಲ್ಲಿ ಇವೆ. ಅಜ್ಜ, ಎಲ್ಲೆಲ್ಲಿ ಪ್ರದರ್ಶನಕ್ಕೆ ಹೋದಿದ್ರಿ?
ಎಲ್ಲ ಕಡೆ ಏಕಾಗಿದಾವ. ಸಂಕೇಶ್ವರ, ಬಡಗಾವ, ಗಾಡಿಗಿಲ್ಲದ,
ಹಾ. ಹಾ.
ಮಣಿಕೇರಿ, ಕನಗಲ.
ಹಾ. ಕನಗಲ.
ಎಲ್ಲ ಕಡೆ ಏಕಾಗಿದಾವ.
ಒಂದ್ ನಂಬರೇ ಆಗಿದೆ.
ಒಂದ್ ನಂಬರ್.
ಏನ್ ಕಿಮ್ಮತ್ ಹೇಳ್ತೀಯ ಅಜ್ಜ?
ಕಿಮ್ಮತ್ತ 6 ಲಕ್ಷ.
6 ಲಕ್ಷ ಹೇಳ್ತೀರಿ. ಕೊಡೋದು?
ಕೊಡ.
ಕೊಡೋದು?
ಕೊಡೋದ್ರೆ?
ಹಾ.
6 ಲಕ್ಷ ಆದ್ರೆ ಕೊಡೋದು.
6 ಲಕ್ಷ ಆದ್ರೇನೆ ಕೊಡ್ತೀರಿ. ಮೊಬೈಲ್ ನಂಬರ್ ಹೇಳ ಅಜ್ಜ.
9743.
9743 40 29 21.
ನಮಸ್ಕಾರ.
ನಿಮ್ಮ ಹೆಸರು?
ದಿಲೀಪ್ ಸುರೇಶ್ ಕೋಟ್.
ಯಾವ ಊರಣ್ಣ?
ಸೊಲ್ಲಾಪುರ.
ಸೊಲ್ಲಾಪುರ. ಹಲ್ಲಲ್ಲಿ ಹೇಗಿವೆ ಅಣ್ಣ?
ಹಲ್ಲಲ್ಲಿ ಅದಾವ್ರಿ.
ಇನ್ನೂ ಹಲ್ಲು ಹೆಚ್ಚಿಲ್ಲ.
ಹಾ.
ಎಷ್ಟು ತಿಂಗಳದಣ್ಣ ಈಗ?
ಇವು 18 ತಿಂಗಳು, 16, 16, 18 ತಿಂಗಳು.
18 ತಿಂಗಳು ಕರುಗಳಿವೆ. ಅಣ್ಣ, ಏನ್ ಹೇಳ್ತೀರಿ ಕಿಮ್ಮತ್ತು?
ಕಿಮ್ಮತ್ತು ಇವಕ್ಕ 5 ಲಕ್ಷ ಹೇಳ್ತೀವಿ.
5 ಲಕ್ಷ ಹೇಳ್ತೀರಿ. ಕೊಡೋದು?
ಕೊಡುದು ಅಲ್ಲೇ ನಾಲ್ಕರ ಸಣ್ಣ ಸಣ್ಣ ಬಂದ್ರು.
ನಾಲ್ಕರ ಸನೆ ಬಂದ್ರೆ ಕೊಡ್ತೀರಾ? ಅಣ್ಣ, ಮೊಬೈಲ್ ನಂಬರ್ ಹೇಳು.
95.
95.
91.
91.
20.
20.
75.
75 62. ಅಣ್ಣ, ಪ್ರದರ್ಶನ ಎಲ್ಲೆಲ್ಲಿ ಎಷ್ಟೆಷ್ಟಾಗಿವೆ?
ಇವ ಮೊನ್ನೆ ಕನಗಲಾದಾಗ ಫಸ್ಟ್ ಆಗ್ಯಾರ.
ಹಾ.
ಮತ್ತೆ ಇಲ್ಲಿ ಫಸ್ಟ್ ಆಗ್ಯಾರ.
ಹಾ.
ಸದಲ್ಗಾದಾಗ 3 ನಂಬರ್ ಆಗ್ಯಾರ.
ಹಾ.
ಅಣ್ಣ, ಹೋರಿ ಹೇಗಿವೆ ಗುಂದಲ್ಲಿ ಎಲ್ಲ?
ಗುಂಡಲಿ ಎಲ್ಲ ಒಂದ ಸಟ್ ಅದಾವ್ರಿ, ಎರಡು ಖಾನಕ್ರಿ.
ಹಾ.
ನಮಸ್ಕಾರ.
ನಿಮ್ಮ ಹೆಸರು?
ರವೀಂದ್ರ ಅಶೋಕ್ ಮೈಡಿ, ಸಂಕೇಶ್ವರ್.
ಶಂಕೇಶ್ವರ್. ಹೇಗಿವೆ ಅಣ್ಣ ಹಲ್ಲಲ್ಲಿ?
ಓರ್.
ಹಲ್ಲಲ್ಲಿ ಹೇಗಿವೆ ಅಂತ?
ನಾಲ್ಕಲ್ಲಿ ಆರಲ್ಲಿ ಅವ್ರು.
ನಾಲ್ಕಲ್ಲಿ ಆರಲ್ಲಿ.
ಹಾ.
ಎಷ್ಟು ನಂಬರ್ ಆಗಿದೆ ಅಣ್ಣ?
ಒನ್ ನಂಬರ್ ಆಗಿದೆ.
ಒಂದ್ ನಂಬರ್ ಆಗಿದೆ. ಅಣ್ಣ, ಕೊಡೋದಿದೆಯಾ?
ಏ, ಕೊಡುದಿಲ್ಲ.
ಕೊಡಲ್ವಾ? ಅಣ್ಣ, ಈಗ ಎಲ್ಲಿ ತನಕ ಬೇಡ್ತಿದ್ದಾರೆ?
ಈಗ ಬೇಡಾರ ಒಂದು 9.5 ಲಾಖ ರೀ.
9.5 ಲಕ್ಷ ತನಕ ಬಿಡ್ತಾ ಇದ್ರಿ. ನೀವು ಎಷ್ಟು ಅಂದ್ರೆ ಕೊಡ್ಬೇಕು ಅಂತ ಇದ್ದೀರಾ?
ನಾವು ಎತ್ತಾನ ಕೊಡುದಿಲ್ಲ.
ಎತ್ತ ಕೊಡಲ್ವಾ?
ಕೊಡುದಿಲ್ಲ.
ಮೊಬೈಲ್ ನಂಬರ್ ಹೇಳಣ್ಣ.
9987.
8746886690. ನಮಸ್ಕಾರ.
ಹಾ, ನಮಸ್ಕಾರ.
ನಿಮ್ಮ ಹೆಸರು?
ದಯಾನಂದ್ ಶಂಕರ್ ಹಸುರೆ.
ಯಾವ ಊರಣ್ಣ?
ಕನಗಲ.
ಕನಗಲ. ಹೇಗಿವೆ ಅಣ್ಣ ಹಲ್ಲಲ್ಲಿ?
ಎರಡಲ್ಲಿ ಅದಾವ.
ಎರಡಲ್ಲಿ ಇವೆ. ಎಲ್ಲಿಂದ ತಂದದಣ್ಣ ಇವನ್ನ?
ಏನ್ ಹಾರುಗಿರಿ.
ಹಾರುಗಿರಿಂದ ತಂದ್ರಿ. ಎಷ್ಟಾಗಿದೆ ಅಣ್ಣ ಅಲ್ಲಿ?
ಅಲ್ಲಿ 2.20.
2.20 ಆಗಿದೆ. ಕೊಡ್ತೀರಾ ಅಣ್ಣ ಊರಿನ?
ಹಾ.
ಹೊರ್ಕೊಂಡು ಕೊಡ್ತೀರಾ ಅಂತ?
ಹಾ, ಕೊಡೋರ.
ಎಷ್ಟು ಹೇಳ್ತೀಯ ಅಣ್ಣ ಕಿಮ್ಮತ್ತು?
ಈಗ 5.5 ಆತು.
5.5 ಹೇಳ್ತೀರಿ. ಕೊಡೋದು?
ಕೊಡೋದು ನೋಡಿ ಕೊಡೋದಿರಲ್ಲ.
ನೋಡಿ ಬಂದ್ರೆ ಕೊಡ್ತೀರಾ. ಮೊಬೈಲ್ ನಂಬರ್ ಹೇಳಣ್ಣ.
97.
97.
31.
31.
14.
94.
14.
14.
94.
92.
12.
12.